ಬೆಂಗಳೂರಿನಲ್ಲಿ ಟನಲ್ ರಸ್ತೆ ಮಾಡೋದು ಡಿಕೆಶಿ ಅವರ ಕನಸು.
ಆಮೇಲೆ ಇವಾಗ ಇರೋ ರಸ್ತೆಗೆ ಟಾರ್ ಹಾಕಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಇನ್ನು ಅದು 8,000 10,000 ಕೋಟಿ ರೂಪಾಯಿ ಅದು ದುಡ್ಡು ತಿನ್ನೋಕ್ಕೋಸ್ಕರ ಇವರು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾ ಇರೋದು.
ಈ ಥರ ಕಬ್ಬನ್ ಪಾರ್ಕ್ ಆಗಲಿ, ಯೂನಿವರ್ಸಿಟಿ ಆಗಲಿ, ಲಾಲ್ಬಾಗ್ ಆಗಲಿ ಕೈ ಹಾಕಿಲ್ಲ. ಯಾಕಂದರೆ ಈ ಬೆಂಗಳೂರು ಸುತ್ತಮುತ್ತ ಎಲ್ಲ ಕಡೆ ಕೈ ಹಾಕ್ಬಿಟ್ಟಿದ್ದಾರೆ. ಈಗ ಉಳ್ದಿರೋದು ಇದೆ. ಇದೊಂದನ್ನ ಸ್ಟಾರ್ಟ್ ಮಾಡಿಬಿಟ್ರೆ ಇಡೀ ಬೆಂಗಳೂರನ್ನೇ ರಿಯಲ್ ಎಸ್ಟೇಟ್ ಮಾಫಿಯಾ ಮಾಡ್ಕೊಂಡು ಇವರು ಅಪಾರ್ಟ್ಮೆಂಟ್ಗಳು ಇನ್ನೊಂದು ಮತ್ತೊಂದು ಕಟ್ಕೊಂಡು ಹೋಗ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಇದೆಲ್ಲ ಪ್ರೀ ಪ್ಲ್ಯಾನು DK Shivakumar ಅವ್ರದ್ದೊಂದು ಲೂಲು ಮಾಲ್ಗೆ ಒಂದು ರೋಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಇವಾಗ ನೀವು ರಸ್ತೆ ತಗೊಳ್ರಿ, ಎಷ್ಟು ಜನ ಸಾಯ್ತಾವ್ರೆ ದಿನ, ಆಕ್ಸಿಡೆಂಟಲ್ಲಿ ಎಷ್ಟು ಜನ ಸಾಯ್ತಾವ್ರೆ, ಗುಂಡಿ ಬಿದ್ದು ಎಷ್ಟು ಜನ ಸಾಯ್ತಾವ್ರೆ, ಅದೆಲ್ಲ ಇವ್ರಿಗೆ ಯಾವುದು ಲೆಕ್ಕನೇ ಇಲ್ಲ.
ಈ ಬೆಂಗಳೂರಿಗೆ ಏನು ಅವಶ್ಯಕತೆ ಇದೆಯೋ ಅದನ್ನ ಮಾಡಲಿ. ಅದು ಬಿಟ್ಬಿಟ್ಟು ಈ ಥರದ್ದೆಲ್ಲ ಮಾಡಿಕೊಂಡು ದುಂದು ವೆಚ್ಚ ಮಾಡಿಕೊಂಡು ಜನಗಳ ದುಡ್ಡನ್ನ ಹಾಳು ಮಾಡೋವಂಥ ಕೆಲಸ ದಯವಿಟ್ಟು ಮಾಡಬಾರ್ದು ಅಂತ ನಾವು ಮನವಿ ಮಾಡ್ಕೋತೀವಿ.
ಇವ್ರು ಸಂಬಳ ಕೊಡೋಕ್ಕೆ ಪಾಪ BBMP ಅವ್ರಿಗೆ ಯಾರಿಗೂ ಸಂಬಳಗಳೇ ಆಗಿಲ್ಲ, ಅದಕ್ಕೆಲ್ಲ ದುಡ್ಡಿರಲ್ಲ ಇವ್ರ ಹತ್ರ. ಇದಕ್ಕೆ ಸಾಲ ತಗೊಂಬಂದ್ಬಿಡ್ತಾರೆ. ಸಾಲ ತಗೊಂಬಂದು ಅದರಲ್ಲೂ ಇವ್ರು ಸ್ವಲ್ಪ ತಿಂದು ಬೇರೆ ಸ್ಟೇಟ್ಗಳಿಗೆಲ್ಲ ಕೊಡಬೇಕಲ್ವಾ.
ಸೊ ಈ ಬರೀ ಪೂಜೆಗಷ್ಟೇ ಈ ರಾಜ್ಯ ಸರ್ಕಾರ ಇದೆ ಹೊರತು ಬೇರೆ ಯಾವುದೇ ಥರ ಒಂದು ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಆಗಲಿ ಏನಕ್ಕೆ ಆಗಲಿ ರಾಜ್ಯ ಸರ್ಕಾರ ಇಲ್ಲ.
ಟನಲ್ ರಸ್ತೆ ಯಾರು ಕೇಳ್ತಾ ಇಲ್ಲ, ಯಾರೋ ಸ್ಟ್ರೈಕು ಕೂತಿಲ್ಲ, ಮೊನ್ನೆ ರೈತರು ಕೂತವ್ರಲ್ಲ ಬೆಳಗಾವಿಲಿ, ಆ ಥರ ನಮ್ಗೆ ಮಾಡ್ಕೊಡಿ ಅಂತ.
ನೀವು ಬರೀ ಸಾಹುಕಾರೇ ಓಡಾಡಬೇಕು, ಬಡವರು ಓಡಾಡಬಾರ್ದು. ನೀವು ಒಂದು 600 ರೂಪಾಯಿ, 700 ರೂಪಾಯಿ, 1000 ರೂಪಾಯಿ ಥರ ಟೋಲ್ ಫಿಕ್ಸ್ ಮಾಡಿದಾಗ ಏನಾಗುತ್ತೆ? ಒಬ್ಬ ಬಡವ ಬಡವನಾಗೇ ಇರ್ತಾನೆ, ಸಾಹುಕಾರ ಸಾಹುಕಾರನಾಗಿ ಹೋಗ್ತಾನೆ ಇರ್ತಾನೆ.
ಬೆಂಗಳೂರಿನಲ್ಲಿ ಎಲ್ಲ ಸಾಫ್ಟ್ವೇರ್ನವರೆಲ್ಲ ಬಿಟ್ಟು ನಾವು ಬೇರೆ ಕಡೆ ಹೋಯ್ತೀವಿ ಅಂತ ಕೂತಿರೋವಾಗ ಇವರ ಟನಲ್ ರಸ್ತೆಯಿಂದ ಏನು ಉಪಯೋಗ ಆಗುತ್ತೆ ಸಾರ್ವಜನಿಕರಿಗೆ?
ನಮಗೆ ಅವಶ್ಯಕತೆ ಮೂಲಭೂತ ಅವ್ರವ್ರ ಪರ್ಸ್ನಲ್ಲು ಅವ್ರು ಏನೇನೋ ಸಂಪಾದನೆ ಮಾಡ್ಕೊಳ್ಳಿ, ಎಷ್ಟನೇ ಸಂಪಾದನೆ ಮಾಡ್ಕೊಳ್ಳಿ, ಆದರೆ ಬೆಂಗಳೂರನ್ನ ಹಾಳು ಮಾಡಬಾರ್ದು ಅಂತ ನಾವು ಕೇಳ್ಕೊತೀವಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Speed News Kannada, ನಾನು ಜಾನಕಿ. ಬೆಂಗಳೂರಿನಲ್ಲಿ ಟನಲ್ ರಸ್ತೆ ಮಾಡೋದು ಡಿಕೆಶಿ ಅವರ ಕನಸು. ಆ ಕನಸಿನಿಂದ ಜನರಿಗೆ ಅನುಕೂಲ ಆಗುತ್ತಾ ಅನನುಕೂಲ ಆಗುತ್ತಾ, ಹಾಗೆ ಟನಲ್ ರಸ್ತೆ ಮಾಡೋದ್ರಿಂದ ಟ್ರಾಫಿಕ್ ಏನಾದ್ರೂ ಕಮ್ಮಿ ಆಗುತ್ತಾ, ಇದ್ರ ಬಗ್ಗೆ ಜನ ಏನ್ ಹೇಳ್ತಾರೆ ಅಂತ ಅವ್ರನ್ನೇ ಕೇಳ್ತಾ ಹೋಗೋಣ ಬನ್ನಿ. ಸರ್, ಬೆಂಗಳೂರಿನಲ್ಲಿ ಟನಲ್ ರಸ್ತೆ ಮಾಡ್ಬೇಕು ಅಂತ ಡಿಕೆಶಿ ಅವರು ನಿರ್ಧಾರ ಮಾಡಿದ್ದಾರೆ. ಈ ನಿರ್ಧಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ?
ಮೇಡಮ್, ನಾವೆಲ್ಲ ಬೆಂಗಳೂರು ನಿವಾಸಿಗಳಾಗಿ ಮೊದಲನೇದು ಹೇಳೋದು, ಬೆಂಗಳೂರಲ್ಲಿರುವಂಥ ಗುಂಡಿಗಳನ್ನ ಮೊದಲನೇದು ಮುಚ್ಕೋಬೇಕು. ಎರಡನೇದು ಇರುವಂಥ ರೋಡ್ಗಳನ್ನ ಸ್ವಲ್ಪ ಅಗಲ ಮಾಡಿ ಗಾಡಿಗಳು ಓಡಾಡೋದಕ್ಕೆ ಅನುಕೂಲಗಳು ಮಾಡಿಕೊಡ್ಬೇಕು. ಸೊ ಇದನ್ನು ಫಸ್ಟು ಈ ರಾಜ್ಯ ಸರ್ಕಾರ DK Shivakumar ಅವ್ರು ಮಾಡಿದ್ರೆ ಟನಲ್ಲು ಮತ್ತೊಂದು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳನ್ನ ಅವ್ರು ಆಮೇಲೆ ಮಾಡಲಿ. ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಈಗ ಸರ್ಕಾರ ನಡೆಸೋದಕ್ಕೆ ಇವ್ರಿಗೆ ದುಡ್ಡಿಲ್ಲ. ಈ ಗ್ಯಾರಂಟಿ ಯೋಜನೆಗಳ್ನ ತಾಂಬಂದ್ಬಿಟ್ಟು ಸರ್ಕಾರದಲ್ಲಿ ಗುಂಡಿಗಳು ಮುಚ್ಚೋಕ್ಕೆ ಆಗಲಿ, ಸಣ್ಣ ಪುಟ್ಟ ಕೆಲಸಗಳಿಗೆ ಆಗಲಿ, ಒಂದೇ ಒಂದು ಇವತ್ತವರೆಗೂ ರಾಜ್ಯ ಸರ್ಕಾರ ಏನು ಕಾಂಗ್ರೆಸ್ ಸರ್ಕಾರ ಬಂದಿದೆ ನಮ್ಮ ರಾಜ್ಯದಲ್ಲಿ, ಸರ್ಕಾರ ಬಂದಾಗಿಂದ ಇವತ್ತವರೆಗೂ ಯಾವುದೇ ಥರ ಹೊಸ ಹೊಸ ಒಂದು ಕೆಲಸ ಕಾರ್ಯಗಳು ಯಾವುದು ಸುಮ್ಮನೆ ಪೂಜೆ ಮಾಡ್ತಾರೆ ಹೋಗ್ತಾರೆ, ಪೂಜೆ ಮಾಡ್ತಾರೆ ಹೋಗ್ತಾರೆ. ಸೊ ಬರೀ ಪೂಜೆಗಷ್ಟೇ ಈ ರಾಜ್ಯ ಸರ್ಕಾರ ಇದೆ ಹೊರತು ಬೇರೆ ಯಾವುದೇ ಥರ ಒಂದು ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಆಗಲಿ ಏನಕ್ಕೆ ಆಗಲಿ ರಾಜ್ಯ ಸರ್ಕಾರ ಇಲ್ಲ. ಸೊ ಹಾಗಾಗಿ ನಾವು ಬೆಂಗಳೂರು ನಾಗರಿಕರಲ್ಲಿ ಒಂದೇ ಒಂದು ಇದೇನೆಂದರೆ, ನೀವು ಯಾವುದೇ ಥರ ಟನಲ್ ರಸ್ತೆಗಳನ್ನ ಮಾಡೋಕ್ಕೆ ಹೋಗಬೇಡಿ. ಏನಕ್ಕೆ ಅಂದರೆ ಒಂದು ಕಿಲೋಮೀಟ್ರಿಗೆ 1000 ಕೋಟಿ ಅಂತೀರಾ. 1000 ಕೋಟಿ ನಾವೆಲ್ಲ ಟ್ಯಾಕ್ಸ್ಗಳು ಲಕ್ಷಾಂತರ ರೂಪಾಯಿ ಕಟ್ತೀವಿ, ಸಾವಿರಾರು ಜನ ಇಲ್ಲಿ ಟ್ಯಾಕ್ಸ್ಗಳು ಕಟ್ತಾರೆ. ಜನಗಳ ದುಡ್ಡನ್ನ ನೀವು ತಗೊಂಡು ನಿಮಗೆ ಬರುವಂಥ ಕಮಿಷನ್ ಆಸೆಗೋಸ್ಕರ 18,000 ಕೋಟಿ, 30,000 ಕೋಟಿ, 40,000 ಕೋಟಿ ಈ ಥರದ್ದೆಲ್ಲ ಪ್ರಾಜೆಕ್ಟ್ಗಳು ಮಾಡ್ಕೊಂಡೋದ್ರೆ ಜನಗಳು ಉಪಯೋಗ ಆಗಬೇಕು. ಒಂದು ಟೂ ವೀಲರಿಂದ ಹಿಡಿದು ಬಡವನಿಂದ ಹಿಡಿದು ಸಾಹುಕಾರದವರೆಗೂ ಈ ರಾಜ್ಯದಲ್ಲಿ ಪ್ರತಿಯೊಂದು ದಾರಿಗಳಲ್ಲೂ ಹೋಗೋದಕ್ಕೆ ಪ್ರತಿಯೊಬ್ಬರಿಗೂ ಒಂದು ಹಕ್ಕಿರುತ್ತೆ. ಸೊ ಆ ಹಕ್ಕನ್ನ ನೀವು ದಯವಿಟ್ಟು ಯೋಚನೆ ಮಾಡಬೇಕು. ನೀವು ಬರೀ ಸಾಹುಕಾರೇ ಓಡಾಡಬೇಕು, ಬಡವರು ಓಡಾಡಬಾರ್ದು. ನೀವು ಒಂದು 600 ರೂಪಾಯಿ, 700 ರೂಪಾಯಿ, 1000 ರೂಪಾಯಿ ಈ ಥರ ಟೋಲ್ ಫಿಕ್ಸ್ ಮಾಡಿದಾಗ ಏನಾಗುತ್ತೆ? ಒಬ್ಬ ಬಡವ ಬಡವನಾಗೇ ಇರ್ತಾನೆ, ಸಾಹುಕಾರ ಸಾಹುಕಾರನಾಗಿ ಹೋಗ್ತಾನೆ ಇರ್ತಾನೆ. ಸೊ ಹಾಗಾಗಿ ಈ ರಾಜ್ಯ ಆಗಲಿ ದೇಶ ಆಗಲಿ ಎಲ್ಲ ಸಮಾನತೆಯಿಂದ ಇರಬೇಕು ಅಂದರೆ ರಾಜ್ಯದಲ್ಲಿ ಯಾವುದೇ ಥರ ಸಣ್ಣ ಪುಟ್ಟ ಕೆಲಸ ಆಗಲಿ, ರೋಡ್ ಆಗಲಿ, ಟೋಲ್ ಆಗಲಿ, ಇನ್ನೊಂದಾಗಲಿ ಪ್ರತಿಯೊಬ್ಬ ನಾಗರಿಕರಿಗೂ ಒಂದೇ ಥರ ಇರಬೇಕು. ಸೊ ಆ ಥರ ಇತ್ತು ಅಂದರೆ ಇವ್ರು ಮಾಡಲಿ. ಅದು ಬಿಟ್ಬಿಟ್ಟು ಸಾಹುಕಾರರುಗಳು ಬರೀ ಕಾರ್ಗಳು ಓಡಾಡೋಕ್ಕೆ, ಕಾರ್ಗಳು ಫಸ್ಟು ನೀವು ಕಾರ್ಗಳನ್ನ ಸ್ಟಾಪ್ ಮಾಡಿಸಿ, ಬರುವಂಥ ಕಾರ್ಗಳ ಸಂಖ್ಯೆಗಳನ್ನ ಕಮ್ಮಿ ಮಾಡಿಸಿ. ಸೊ ಅದಕ್ಕೆ ಅದು ಮಾಡೋಕ್ಕಾಗ್ತಾ ಇಲ್ಲ ನೀವು. ಅದು ಬಿಟ್ಬಿಟ್ಟು ಈ ಥರದ್ದೆಲ್ಲ ಮಾಡೋದು ಭಾಳ ದೊಡ್ಡ ತಪ್ಪು. ದಯವಿಟ್ಟು ರಾಜ್ಯ ಸರ್ಕಾರದವರು ಇದನ್ನೆಲ್ಲ ಒಂದು ದೊಡ್ಡ ದೊಡ್ಡ ಇವ್ರ ಹತ್ರ ಎಲ್ಲ ನಮ್ಮ ಇಂಜಿನಿಯರ್ಸ್ಗಳೇ ಆಗಲಿ, ಇನ್ನೊಂದೇ ರಾಜಕಾರಣಿಗಳೇ ಆಗಲಿ, ಇನ್ನೊಬ್ಬರೇ ಆಗಲಿ, ಮತ್ತೊಬ್ಬರೇ ಆಗಲಿ ಒಂದು ಮೀಟಿಂಗ್ ಕರೆದು ಒಂದು ದೊಡ್ಡದಾಗಿ ಒಂದು ಸಮಾಲೋಚನೆ ನಾಗರಿಕರ ಜೊತೆ ಮಾಡಿ ಈ ಬೆಂಗಳೂರಿಗೆ ಏನು ಅವಶ್ಯಕತೆ ಇದೆಯೋ ಅದನ್ನು ಮಾಡಲಿ. ಅದು ಬಿಟ್ಬಿಟ್ಟು ಈ ಥರದ್ದೆಲ್ಲ ಮಾಡಿಕೊಂಡು ದುಂದು ವೆಚ್ಚ ಮಾಡಿಕೊಂಡು ಜನಗಳ ದುಡ್ಡನ್ನ ಹಾಳು ಮಾಡೋವಂಥ ಕೆಲಸ ದಯವಿಟ್ಟು ಮಾಡಬಾರ್ದು ಅಂತ ನಾವು ಮನವಿ ಮಾಡ್ಕೋತೀವಿ.
ಟನಲ್ ರಸ್ತೆ ಮಾಡೋದ್ರಿಂದ ಜನರಿಗೆ ಅನುಕೂಲ ಆಗುತ್ತಾ, ಅನನುಕೂಲ?
ಮೇಡಮ್, ಅನಾನುಕೂಲ, 100ಕ್ಕೆ 100 ಅನಾನುಕೂಲ. ದಯವಿಟ್ಟು ಹೇಳ್ತೀನಿ ಕೇಳಿ ನೋಡಿ, ಇವ್ರು ಎಷ್ಟು ಅಂದರೆ ಈಗ ಒಂದು ಮೆಟ್ರೋ ಸುರಂಗ ಮಾರ್ಗ ಮಾಡಬೇಕು ಅಂದರೆ ಅದು ಭಾಳ ಚಿಕ್ಕದಾಗಿದೆ. ಆ ಸುರಂಗ ಮಾರ್ಗ ಮಾಡೋದೇ ಎಷ್ಟು ಕಷ್ಟ ಆಯಿತು. ಅದಕ್ಕಿಂತ 8ರಷ್ಟು 10ರಷ್ಟು ಅಗಲ ತಗೊಂಡು ಹೋಗ್ಬೇಕಾಗತ್ತೆ ಒಂದು ಸುರಂಗ ಮಾರ್ಗನ. ಅಕ್ಕಪಕ್ಕ ಬಿಲ್ಡಿಂಗ್ಗಳು ಏನಾಗಬೇಕು, ಮತ್ತೊಂದು ಮಗದೊಂದು ಎಲ್ಲ ಥರದ್ದು ಯೋಚನೆ ಫಿಸಿಕಲಿ. ಅದು ಏನು ಲಾಲ್ಬಾಗ್ ಆಗಲಿ, ಲಾಲ್ಬಾಗು ಅದು ಎಷ್ಟು 3000 ವರ್ಷ, 3000 ಕೋಟಿ ವರ್ಷಗಳು ಹಳೇದು ಅಂತಾರೆ. ಇತಿಹಾಸ ನಮ್ಗೆ ಗೊತ್ತಿಲ್ದಿರ್ಬೋದು, ಒಂದಷ್ಟು ಜನ ಹೇಳೋಂಥದ್ದನ್ನ ಕೇಳೋದಂಥದ್ದನ್ನ ಬುಕ್ಗಳನ್ನ ಓದಿ ನಾವು ತಿಳ್ಕೊತೀವಿ. ಆ ಥರದ್ದು ಈಗ ಎಷ್ಟೋ ರಾಜಕಾರಣಿಗಳು, ಈಗ ದೇವರಾಜ ಅರಸ್ ಅವ್ರು ಆಗ್ಬೋದು, ರಾಮಕೃಷ್ಣ ಹೆಗಡೆ ಆಗ್ಬೋದು, ದೇವೇಗೌಡರು ಆಗ್ಬೋದು, ಎಂತೆಂಥವ್ರು ಅಂತ ಜಾಗಗಳು ಲಾಲ್ಬಾಗ್ನ, ಕಬ್ಬನ್ ಪಾರ್ಕ್ನ ಈ ಥರದ್ದೆಲ್ಲ ಉಳ್ಸ್ಕೊಂಬಂದಿದ್ದಾರೆ. ನಮ್ಮ ಬೆಂಗಳೂರಿಗೆ ಈಗ ಏನಾನ ಅಪ್ಪಿ ತಪ್ಪಿ ನೋಡಿ, ಈಗ ಇದು ಸ್ಟಾರ್ಟಿಂಗು. ಇಷ್ಟು ದಿನ ಯಾವುದೇ ಥರ ರಾಜ್ಯ ಸರ್ಕಾರದವರು ಯಾವುದೇ ಪಕ್ಷದವರು ಈ ಥರ ಕಬ್ಬನ್ ಪಾರ್ಕ್ ಆಗಲಿ, ಯೂನಿವರ್ಸಿಟಿ ಆಗಲಿ, ಲಾಲ್ಬಾಗ್ ಆಗಲಿ ಕೈ ಹಾಕಿಲ್ಲ. ಯಾಕಂದರೆ ಈ ಬೆಂಗಳೂರು ಸುತ್ತಮುತ್ತ ಎಲ್ಲ ಕಡೆ ಕೈ ಹಾಕ್ಬಿಟ್ಟಿದ್ದಾರೆ. ಈಗ ಉಳ್ದಿರೋದು ಇದೆ. ಇದೊಂದನ್ನ ಸ್ಟಾರ್ಟ್ ಮಾಡಿಬಿಟ್ರೆ ಇಡೀ ಬೆಂಗಳೂರನ್ನೇ ರಿಯಲ್ ಎಸ್ಟೇಟ್ ಮಾಫಿಯಾ ಮಾಡ್ಕೊಂಡು ಇವರು ಅಪಾರ್ಟ್ಮೆಂಟ್ಗಳು ಇನ್ನೊಂದು ಮತ್ತೊಂದು ಕಟ್ಕೊಂಡು ಹೋಗ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ಇದೆಲ್ಲ ಪ್ರೀ ಪ್ಲ್ಯಾನು DK Shivakumar ಅವ್ರದ್ದೊಂದು ಲೂಲು ಮಾಲ್ಗೆ ಒಂದು ರೋಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಎಲ್ಲಿ ನಮ್ಮ ಸುಜಾತ ಥಿಯೇಟ್ರ್ ಹತ್ರ. ಸೊ ಲೂಲು ಮಾಲ್ಗೆಯಿಂದ ಎಂಟ್ರೆನ್ಸಿಂದ ಬಂದು ಅವರು ಗೋರ್ಮೆಂಟ್ ರೋಡೇ ನೀಟಾಗಿ ಎತ್ಕೊಂಡು ಹೋಗ್ಬಿಟ್ಟು ಅವ್ರ ಮಾಲ್ ಒಳಗೆ ಹೋಗ್ಬಿಡುತ್ತೆ. ಈ ಥರದ್ದು ಏನೋ ಒಂದು ದೊಡ್ಡ ಪ್ರಾಜೆಕ್ಟ್ ಹಾಕೊಂಡಿರ್ತಾರೆ ಅವರು. ಅವರೆಲ್ಲ ಭಾಳ ಹೈಟೆಕ್ ಇದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಬೆಂಗಳೂರು ಜನ ಇದ್ರನ್ನ ಖಂಡಿಸ್ಬೇಕು. ನಮಗೆ ಅವಶ್ಯಕತೆ ಮೂಲಭೂತ ಅವ್ರವ್ರ ಪರ್ಸ್ನಲ್ಲು ಅವ್ರು ಏನೇನೋ ಸಂಪಾದನೆ ಮಾಡ್ಕೊಳ್ಳಿ, ಎಷ್ಟನ ಸಂಪಾದನೆ ಮಾಡ್ಕೊಳ್ಳಿ, ಆದರೆ ಬೆಂಗಳೂರನ್ನ ಹಾಳು ಮಾಡ್ಬಾರ್ದು ಅಂತ ನಾವು ಕೇಳ್ಕೊತೀವಿ.
ಟನಲ್ ರಸ್ತೆ ಮಾಡೋದ್ರಿಂದ ಬೆಂಗಳೂರಿನಲ್ಲಿ ಟ್ರಾಫಿಕ್ ಏನಾದ್ರೂ ಕಡಿಮೆ ಆಗ್ಬೋದಾ?
ಮೇಡಮ್, 100ಕ್ಕೆ 100 ಆಗಲ್ಲ, 1% ಆಗಲ್ಲ. ಏನು ಟನಲ್ ರಸ್ತೆ ಮಾಡಿದ ತಕ್ಷಣ ಇವ್ರೇನು ಎಲ್ಲೋ ಒಂದು ಕಡೆ 15 ಕಿಲೋಮೀಟ್ರ್ 18 ಕಿಲೋಮೀಟ್ರ್ ಮಾಡಿಬಿಟ್ರೆ ಬೆಂಗಳೂರು 200 ಕಿಲೋಮೀಟ್ರ್ ಐತೆ, ಸುತ್ತ ಸುತ್ತ 200-300 ಕಿಲೋಮೀಟ್ರ್ ಐತೆ. ಅಲ್ಲಿಗೆಲ್ಲ ಏನು ಕತೆ? ಇವ್ರಿಗೆಲ್ಲ ಇವ್ರದೆಲ್ಲ ಒಂದು ಮನೆನೋ ಒಂದು ಕಾಂಪ್ಲೆಕ್ಸೋ ಒಂದು ಮಾಲೋ ಕಟ್ತಾವ್ರೆ ಅಂದ್ರೆ ಅಲ್ಲಿಗೆ ಟನಲ್ ಮಾಡ್ತಾ ಇದ್ದಾರೆ ಅನ್ನೋದು ಬಿಟ್ಟರೆ ಬೇರೆ ಇನ್ನೇನು ಮಾಡ್ತಾ ಇಲ್ಲ ಇವರು. ಇವ್ರದ್ದೊಂದು ಸ್ವಂತ ಉದ್ದೇಶಕ್ಕೋಸ್ಕರ ಇದೊಂದು ಪ್ರಾಜೆಕ್ಟ್ನ ಕೈ ಹಾಕಿದ್ದಾರೆ. ಯಾಕಂದ್ರೆ ಇವ್ರ ಜೋಬಿಂದ ದುಡ್ಡು ಹಾಕೋ ಬದಲು ಗೋರ್ಮೆಂಟಿಂದ ಹಾಕೊಂಡು ಕೆಲಸ ಮಾಡ್ಕೋತಾ ಇದ್ದಾರೆ.
ಸರ್, ಟನಲ್ ರಸ್ತೆ ಅವಶ್ಯಕತೆ ಇಲ್ಲ, ಅದರಿಂದ ಅಂತರ್ಜಲ ಹಾಳಾಗೋಗ್ತದೆ. ಆಮೇಲೆ ಇವಾಗ ಇರೋ ರಸ್ತೆಗೆ ಟಾರ್ ಹಾಕಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಇನ್ನು ಅದು 8,000 10,000 ಕೋಟಿ ರೂಪಾಯಿ ಅದು ದುಡ್ಡು ತಿನ್ನೋಕ್ಕೋಸ್ಕರ ಇವರು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾ ಇರೋದು.
43,000.
ಅದೇ 43,000 ಕೋಟಿ. ಅದನ್ನೇನೋ ತೇಜಸ್ವಿ ಸೂರ್ಯ ಅವ್ರ ಪಾಪ ವಿರೋಧ ಮಾಡ್ತಾವ್ರು ಮಾಡಬೇಡಿ ಅಂತ. ಆಮೇಲೆ ಅದು ಎಷ್ಟೋ ಲಾಲ್ ಬಾಗಲ್ಲಿ ಅದೆಷ್ಟೋ ಬಂಡೆಗಳು, ಇದು ಅಂತರ್ಜಲ ಮತ್ತು ಎಲ್ಲ ನಮ್ಮ ಇದಕ್ಕೆ ಭಾರಿ ಧಕ್ಕೆ ಆಗುತ್ತೆ. ಭೂಕಂಪ ಗೀಕಂಪ ಆದಾಗ ಭಾರಿ ಸಮಸ್ಯೆ ಆಗ್ತದೆ. ಇದೆಲ್ಲ ಮಾಡಂಗಿದ್ರೆ ಅವ್ರು ಮುಂಚೆನೇ ಮಾಡಬೇಕಾಗಿತ್ತು. ಇವಾಗ ಎಲ್ಲ ಥರ ಫ್ಲೇವರ್ಗಳು, ಎಲ್ಲ ಥರ ಮೆಟ್ರೋ ಎಲ್ಲ ಅಭಿವೃದ್ಧಿ ಆಗಿದೆ. ಬೆಂಗಳೂರಿನಲ್ಲಿ ಎಲ್ಲ ಸಾಫ್ಟ್ವೇರ್ನವರೆಲ್ಲ ಬಿಟ್ಟು ನಾವು ಬೇರೆ ಕಡೆ ಹೋಯ್ತೀವಿ ಅಂತ ಕೂತಿರೋವಾಗ ಇವರ ಟನಲ್ ರಸ್ತೆಯಿಂದ ಏನು ಉಪಯೋಗ ಆಗುತ್ತೆ ಸಾರ್ವಜನಿಕರಿಗೆ? ಏನು ಒಂದು ರೂಪಾಯಿ ಉಪಯೋಗ ಅಲ್ಲ. ಏನನ್ನ ಉಪಯೋಗ ಆದರೆ ಸಿದ್ದರಾಮಯ್ಯ ಇಲ್ಲ DK Shivakumar ಇಬ್ರಿಗೆ ಮಾತ್ರನೇ ಉಪಯೋಗ. ಅದು ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿರೋ ಒಂದು 1.5-2 ಕೋಟಿ ಜನಕ್ಕೆ ಯಾವುದೇ ರೀತಿ ಉಪಯೋಗ ಆಗೋದಿಲ್ಲ. ಅದರಿಂದ ಇವಾಗ ಅದ್ರ ಬದಲು ಸುತ್ತ ಅಭಿವೃದ್ಧಿ ಮಾಡ್ತಾ ಇರೋದು ಈ ರೈಲ್ವೆದು, ಮೆಟ್ರೋ ರೈಲ್ದು, ರಸ್ತೆಗಳು, ಫ್ಲೈಓವರು ಇದೇನಿದೆ ಅದನ್ನು ಕ್ಲೀನಾಗಿ ಇವರು ಡೆವಲಪ್ ಮಾಡ್ಕೊಂಡು ಹೋಗ್ಬಿಟ್ರೆ ಸಾಕು. ದಯವಿಟ್ಟು ಅದನ್ನು ನಿಲ್ಲಿಸ್ಬಿಟ್ರೆ ಇವರು ಅದು ಒಂದೇ ಉಪಕಾರ ಮಾಡ್ದಂಗೆ ಬೆಂಗಳೂರು ಜನಕ್ಕೆ.
ಈಗ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾರೆ. ಈಗ 43,000 ಕೋಟಿ ಕೊಟ್ಟು ಟನಲ್ ರಸ್ತೆನ ಮಾಡ್ಬೇಕು ಅಂತ ಹೇಳ್ತಾ ಇದಾರಲ್ಲ, ಏನ್ ಹೇಳ್ತಾರೆ?
ಅದು ಸಾಲ ತಗೊಂಬತ್ತಾರೆ ಮೇಡಮ್. ಇದು ಸರ್ಕಾರದಲ್ಲಿ ದುಡ್ಡಿಲ್ಲ, ಇವ್ರು ಸಂಬಳ ಕೊಡೋಕ್ಕೆ ಪಾಪ BBMP ಅವ್ರಿಗೆ ಯಾರಿಗೂ ಸಂಬಳಗಳೇ ಆಗಿಲ್ಲ, ಅದಕ್ಕೆಲ್ಲ ದುಡ್ಡಿರಲ್ಲ ಇವ್ರ ಹತ್ರ. ಇದಕ್ಕೆ ಸಾಲ ತಗೊಂಬಂದ್ಬಿಡ್ತಾರೆ. ಸಾಲ ತಗೊಂಬಂದು ಅದರಲ್ಲೂ ಇವ್ರು ಸ್ವಲ್ಪ ತಿಂದು ಬೇರೆ ಸ್ಟೇಟ್ಗಳಿಗೆಲ್ಲ ಕೊಡಬೇಕಲ್ವಾ ಅಂತ ದೊಡ್ಡ ಪ್ರಾಜೆಕ್ಟಲ್ಲಿ ಮಾಡಿದ್ರೇ ಇವ್ರು ಎಲ್ಲ ಸ್ಟೇಟ್ಗೂ ಪಾಪ ಅವ್ರಿಗೆ ಸೆಂಟ್ರಲಲ್ಲಿ ಇವ್ರಿಗೆ ಹೈಕಮಾಂಡ್ಗೆಲ್ಲ ದುಡ್ಡು ಕಳ್ಸೋಕ್ಕೆ ಇದೊಂದೇ ಸಿಗೋದು. ಇವಾಗ ಈ ಸಣ್ಣ ಪುಟ್ಟ ಮಾಡಿದ್ರೆ ನೀವು ಎಲ್ಲಿ ದುಡ್ಡು ಹೊಡಿಯೋಕ್ಕಾಗಲ್ಲ. ಇದರಲ್ಲಿ ಅಂದರೆ ಬಲ್ಕಾಗಿ ಒಂದೇ ಸಲ ಹೊಡಿಬೋದಲ್ವಾ? ಅದಕ್ಕೋಸ್ಕರ ಇವ್ರು ಹಠ ಹಿಡ್ಕೊಂಡು ನಾನು ಇವರು ಜನಕ್ಕೆ ಅನುಕೂಲ ಆಗದೆ ಇರೋಂಥ ಕೆಲಸ ಆದರೆ ನಾವು ಮಾಡೇ ಮಾಡ್ತೀವಿ ಅಂತಾರೆ. ಜನಕ್ಕೆ ಅನುಕೂಲ ಆಗೋದಾದ್ರೆ ಮಾಡಲ್ಲ. ಇವಾಗ ನೀವು ರಸ್ತೆ ತಗೊಳ್ರಿ, ಎಷ್ಟು ಜನ ಸಾಯ್ತಾವ್ರೆ ದಿನ, ಆಕ್ಸಿಡೆಂಟಲ್ಲಿ ಎಷ್ಟು ಜನ ಸಾಯ್ತಾವ್ರೆ, ಗುಂಡಿ ಬಿದ್ದು ಎಷ್ಟು ಜನ ಸಾಯ್ತಾವ್ರೆ, ಅದೆಲ್ಲ ಇವ್ರಿಗೆ ಯಾವುದು ಲೆಕ್ಕನೇ ಇಲ್ಲ. ಇಂಥದ್ದು ಲಕ್ಷಾಂತರ ಕೋಟಿ ಯಾವ್ದು ಬತ್ತೈತೆ ಹೇಳ್ರಿ. ಅದನ್ನ ಜನ ಸಾಯ್ತೋದ್ರೂ ಪರವಾಗಿಲ್ಲ, ಮಾಡ್ತೀವಿ, ಮುಂದೆ ಹೋಗಿ ಅದನ್ನ ಮಾಡ್ತೀವಿ ಅಂತ ಬರ್ತಾರೆ.
ಟನಲ್ ರಸ್ತೆ ಮಾಡೋದ್ರಿಂದ ಬೆಂಗಳೂರಿನಲ್ಲಿ ಟ್ರಾಫಿಕ್ ಕಡಿಮೆ ಆಗುತ್ತಾ?
ಯಾವುದೇ ಕಾರಣಕ್ಕೂ ಆಗಲ್ಲ ಮೇಡಮ್. ಇವಾಗ ನೀವು ಯಾವುದೇ ಬೇಡ, ಕಬ್ಬನ್ ಪಾರ್ಕ್ ಹತ್ರದ ಯಾವುದೋ ಒಂದು ಎರಡು ಅಂಡರ್ ಪಾಸ್ ಮಾಡಿರೋದಕ್ಕೆ ನೀರು ನಿಂತ್ಕೊಂಡು ಅಲ್ಲೇ ಸತ್ತೋದ್ರು ಮೊನ್ನೆ.
ಅವ್ರು ಯಾರೋ ಪಾಪ ಹೈದ್ರಾಬಾದವರು ಇಲ್ಲಿ ಬೆಂಗಳೂರು ನೋಡಕ್ಕೆ ಬಂದು ಅವರೇ ಇನ್ನು ಟೆನಲ್ ರಸ್ತೆಯಲ್ಲಿ ಇನ್ನು ಯಾವ ಥರ ನೀರು ತುಂಬ್ಕೋಬೋದು? ಇನ್ನು ಇವಾಗಲೇ ಮಳೆ ಹುಯ್ದ್ರೆ ಎಷ್ಟೋ ಮನೆಗಳು ಮುಳುಗೋಯ್ತವೆ. ಟೆನಲ್ ರಸ್ತೆಯಲ್ಲೆಲ್ಲ ಮುಳುಗಿ ಅಲ್ಲಿ ಯಾರು ಹೋಗೋಕ್ಕಾಗಲ್ಲ. ಮಾಡಿದ ದಿವಸನೂ ಇನಾಗ್ರೇಷನ್ ಆಗಿದ್ದ ದಿವಸ ಮಾತ್ರ ಹೋಯ್ತಾರೆ, ಆಮೇಲೆ ಯಾರು ಹೋಗೋಕ್ಕಾಗಲ್ಲ ಅದ್ರಲ್ಲಿ, ಆ ಥರ ಆಗೋಯ್ತದೆ.
ಓಕೆ.
ಇವಾಗ ನೀವು ಬೆಂಗಳೂರಿನಲ್ಲಿ ಎಲ್ಲ ನೋಡ್ರಿ, ಮೆಜೆಸ್ಟಿಕ್ ತಗೊಳ್ರಿ, ಎಲ್ಲ ಕಡೆ ನೋಡ್ರಿ ನೀವು, ಅಲ್ಲಿ ಯಾರು ಓಡಾಡ್ತಾವ್ರೆ? ಟೆನ್ನಲ್ ರಸ್ತೆ ಅಂಡರ್ ಪಾಸಲ್ಲೇ ತಗೊಳ್ರಿ ನೀವು, ಯಾರು ಓಡಾಡ್ತಾ ಇಲ್ಲ, ಎದುರ್ಕೊಂತವ್ರೆ.
ಟನಲ್ ರಸ್ತೆಯಲ್ಲಿ 2 ಹಾಗೂ 3 ಚಕ್ರದ ವಾಹನಗಳಿಗೆ ಮಾತ್ರ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಹಾಗಾದ್ರೆ ಅವರು ಎಲ್ಲ ಟ್ಯಾಕ್ಸ್ ಕಟ್ಟಲ್ವಾ?
ಹಾಂ, ಅವರೆಲ್ಲ ಇವಾಗೆಲ್ಲದಕ್ಕೂ ಫೀಸ್ ಕಟ್ಟಿ ಅವರು ಹೋಗೋಕೆ ರೆಡಿ ಇರ್ತಾರೆ. ಯಾಕೆ ಅವ್ರಿಗೆ ಮಾತ್ರ ಕೊಡಲ್ಲ ನೀವು? ಇದೇನು ಔಟ್ ಆಫ್ ಏನು ನೈಸ್ ರೋಡ ಆ ಥರ ಅಂತ ನೈಸ್ ರೋಡು ಎಲ್ಲ ಕಡೆನೇ ಬಿಡೋವಾಗ ಟೆನಲ್ ರೋಡಲ್ಲಿ ಯಾಕೆ ಬಿಡಲ್ಲ ನೀವು? ಎರಡು ಟೂ ವೀಲರ್ ತ್ರೀ ವೀಲರ್ ಎಲ್ಲೋಗ್ಬೇಕಂಗಾದ್ರೆ ಅವ್ರಿಗೆ ನೀವು ಬರೀ ಇವ್ರಿಗೆ ಮಾತ್ರ 50,000 ಕೋಟಿ ಖರ್ಚು ಮಾಡಿ ಇವ್ರಿಗೆ ಮಾತ್ರ ಉಪಯೋಗ, ಬೇರೆ ಇನ್ಯಾರಿಗೂ? ಬೆಂಗಳೂರು ಸಿಟಿಲೆಲ್ಲ ಟೂ ವೀಲರಲ್ಲೇ ಓಡಾಡೋರೆ ಜಾಸ್ತಿ ಇರೋದು. ಎಲ್ಲ ಪಾಪ ಕೆಲ್ಸಕ್ಕೆ ಹೋಗೋರು ಟ್ರಾಫಿಕ್ ಜಾಮು ಅಂತೇಳಿ ಮೆಟ್ರೋದಲ್ಲಿ ಟೂ ವೀಲರ್ ಓಡಾಡೋರು ಬಿಟ್ಟರೆ, ಇವಾಗ ಇವರೇ ಹೇಳ್ತಾವ್ರೆ ಕಾರು ಒಬ್ಬ ಸಿಂಗಲ್ ಹೋದ್ರೆ ನೀವು ನಾವು ಕೇಸ್ ಹಾಕ್ತೀವಿ, ಕಾರ್ನ ಅಲೋ ಮಾಡಲ್ಲ ಅಂತ ಹೇಳ್ತಾವ್ರೆ ಇವರೇನೆ. ಸಿಂಗಲ್ ಇರೋರು ಕಾರೇ ತೊಗೊಂಡು ಹೋಗ್ಬಾರ್ದು ಅಂತ ಇವರೇ ಹೇಳ್ತಾವ್ರಲ್ವ, ನೀವು ಕೇಳಿಸ್ಕೊಂಡಿರ್ಬೇಕಲ್ವಾ? ಮತ್ತೆ ಆ ಥರ ಇರುವಾಗ ಟೂ ವೀಲರ್ ಅವ್ರಿಗೆ ಯಾಕೆ ಬಿಡಲ್ಲ ನೀವು?
ಓಕೆ, ಈಗ ಟನಲ್ ರಸ್ತೆ ಮಾಡೋದ್ರಿಂದ ಜನರಿಗೆ ಅನುಕೂಲ ಆಗುತ್ತೆ?
100% ಅನುಕೂಲ ಆಗಲ್ಲ ಮೇಡಮ್ ಅದು. ಇವತ್ತು ನೀವೆಲ್ಲನ ತಗೊಳ್ರಿ, ತಮಿಳ್ನಾಡು ಎಲ್ಲ ಕಡೆ ತಗೊಳ್ರಿ ನೀವು, ಅಂಡರ್ ಪಾಸ್ಗಳು ಮಾಡಿದ್ದಾರೆ, ಫ್ಲೈಓವರ್ ಮಾಡಿದ್ದಾರೆ, ಅಲ್ಲೆಲ್ಲ ಒಂದೇ ಒಂದು ಚೂರು ಎಲ್ಲರೂ ಟ್ರಾಫಿಕ್ ಇದೆಯಾ? ನೀವು ಇಲ್ಲಿಂದ ಕನ್ಯಾಕುಮಾರಿವರೆಗೂ ಹೋಗ್ರಿ, ರಾಮೇಶ್ವರಂವರೆಗೂ ಹೋಗ್ರಿ, ಆ ರೋಡ್ ನೋಡೋಕೆ ಎರಡು ಖುಷಿ, ಕಣ್ಣು ಸಾಲಲ್ಲ, ಎರಡು ಖುಷಿ ಆಗುತ್ತೆ, ಆ ಥರ ಇದೆ ರೋಡು. ಇವರು ಮೊದಲು ಆ ಥರದ್ದು ಮಾಡಲಿ. ಟೆನಲ್ ರಸ್ತೆ ಯಾರು ಕೇಳ್ತಾ ಇಲ್ಲ, ಯಾರೋ ಇಲ್ಲಿ ಸ್ಟ್ರೈಕು ಕೂತಿಲ್ಲ, ಮೊನ್ನೆ ರೈತರು ಕೂತವ್ರಲ್ಲ ಬೆಳಗಾವಿಲಿ, ಆ ಥರ ನಮ್ಗೆ ಮಾಡ್ಕೊಡಿ ಅಂತ.
ಓಕೆ, ಹಾಗಾದ್ರೆ ಈ ಟನಲ್ ರಸ್ತೆ ಅನ್ನೋದು ಬರೀ ಶ್ರೀಮಂತರಿಗೆ ಮಾತ್ರನಾ?
ಶ್ರೀಮಂತರಿಗೆ ಮಾತ್ರ ಅಲ್ಲ, ಸರ್ಕಾರಕ್ಕೆ ದುಡ್ಡು ತಿನ್ನಕ್ಕೆ ಇವ್ರು ಎಲ್ಲ ಎಲೆಕ್ಷನ್ಗಳು ನಡೀತಾ ಇತ್ತಲ್ಲ, ಅಲ್ಲಿಗೆ ದುಡ್ಡು ಕಳ್ಸೋಕ್ಕೆ ಒಂದು ಇದು ಅಷ್ಟೇ, ಬೇರೆ ಇನ್ನೇನು ಅಲ್ಲ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಜನರು ಯಾವ ರೀತಿ ಹೇಳ್ತಾ ಇದ್ರು ಟನಲ್ ರಸ್ತೆ ಬಗ್ಗೆ. ಜನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಯಾರು ಕೂಡ ಟನಲ್ ರಸ್ತೆಯಿಂದ ಜನರಿಗೆ ಅನುಕೂಲ ಆಗ್ತಾ ಇದೆ ಅಂತ ಒಬ್ರು ಕೂಡ ಹೇಳಿಲ್ಲ, ಇದರಿಂದ ಅನನುಕೂಲನೇ ಆಗ್ತಾ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ ಜನಗಳು. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ನಾನು ಜಾನಕಿ, Speed News Kannada, Bengaluru.